ಹಲೋ, ಲೋಡ್ ಬಗ್ಗೆ ಮಾತನಾಡೋಣ ಮತ್ತು ಮೊದಲು ಡೊರಿಟೋಸ್ ನೀಡ್ ಮತ್ತು ಅದನ್ನು ಚೆನ್ನಾಗಿ ಮಾಡಿ ಮತ್ತು ಹಾಕಿ ಮತ್ತು ಮಿಶ್ರಣ ಮಾಡಿ, ಫ್ರೈ ಮಾಡಿ ಮತ್ತು ಡಿಪ್ ಮಾಡಿ ತಿನ್ನಿರಿ. ಹಿಟೋಸ್ ಮೊಟರೆಲ್ಲಾ ಚೀಸ್ ಸಾಕ್ಸ್ ಬಗ್ಗೆ. ಮೂರು ಎರಡು ಒಂದು ಸ್ಟೋರ್ ನೀಡ್ those need ಮತ್ತು ಅದನ್ನು ಚೆನ್ನಾಗಿ ಮಾಡಿ ಮತ್ತು ಹಾಕಿ ಮತ್ತು ಮಿಶ್ರಣ ಮಾಡಿ, ಫ್ರೈ ಮಾಡಿ ಮತ್ತು ಡಿಪ್ ಮಾಡಿ ತಿನ್ನಿರಿ. ಮೊದಲು ಡೊರಿಟೋಸ್ ನೀಡ್ ಮತ್ತು ಅದನ್ನು ಚೆನ್ನಾಗಿ ಮಾಡಿ ಮತ್ತು ಹಾಕಿ ಮತ್ತು ಮಿಶ್ರಣ ಮಾಡಿ, ಫ್ರೈ ಮಾಡಿ ಮತ್ತು ಡಿಪ್ ಮಾಡಿ ತಿನ್ನಿರಿ. ಇವು ಮೊದಲು ನೀಡ್ those need ಮತ್ತು ಅದನ್ನು ಚೆನ್ನಾಗಿ ಮಾಡಿ ಮತ್ತು ಹಾಕಿ ಮತ್ತು ಮಿಶ್ರಣ ಮಾಡಿ, ಫ್ರೈ ಮಾಡಿ ಮತ್ತು ಡಿಪ್ ಮಾಡಿ ತಿನ್ನಿರಿ ಕುರಿತು ಪ್ರಶ್ನೆಗಳಾಗಿದ್ದವು. ಹಾಕಿ ಮತ್ತು ಮಿಶ್ರಣ ಮಾಡಿ, ಫ್ರೈ ಮಾಡಿ ಮತ್ತು ಡಿಪ್ ಮಾಡಿ ತಿನ್ನಿರಿ. ಮೊದಲು ನೀವು ನಂತರ ಭೇಟಿಯಾಗುತ್ತೀರಿ ಮತ್ತು ನಂತರ ಭೇಟಿಯಾಗುತ್ತೀರಿ ಮತ್ತು ನಂತರ ಭೇಟಿಯಾಗುತ್ತೀರಿ ಮತ್ತು ನಂತರ ಭೇಟಿಯಾಗುತ್ತೀರಿ ಎಂಬುದರ ಪೂರ್ಣವಿರಾಮ.